ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೋಸ್ಕರ ಪೈಪೋಟಿ ನಡೆಸ್ತಾ ಇದ್ದಾರೆ. ಈಗ ನೀವು ಸಹ ಹಿಂದೆ ಕೇಳಿದ್ರಿ, ನಿಮ್ಗೆ ಅವಕಾಶ ಸಿಕ್ಕಿರಲಿಲ್ಲ. ಈ ಬಾರಿ ಏನಾಗ್ಬೋದು ಸರ್? ಈಗ ಟ್ರಯಾಂಗಲ್ ಫೈಟ್ ಶುರುವಾಗಿದೆ.
ಅಲ್ಲ, ನಾನು ನನ್ನ ಮೇಲೆ ಪೈಪೋಟಿ ಅನ್ನೋದಕ್ಕಿಂತಲೂ ಮೊದಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಭೀಮಾ ನಾಯಕನ್ನು ಮಾಡುವಾಗ ನನಗೆ ಮಾತು ಕೊಟ್ಟಿದ್ದಾರೆ. ಅವಾಗಲೇ ಕೇಳಿದ್ದೆ ನಾನು, ಕೆ ಎಮ್ ಎಫ್ ನನಗೆ ಅವಕಾಶ ಮಾಡಿಕೊಡಿ, ಈ ಸಂಸ್ಥೆಯಲ್ಲಿ ಸುಮಾರು ವರ್ಷ ನನ್ನ ಅನುಭವ ಇದೆ ಅಂತ ಮಾತು ಕೊಟ್ಟಿದ್ದೀವಿ. ಒಂದು ಅವಕಾಶ ಒಂದು ವರ್ಷ ಸುಮ್ಮನೆ ಇರಿ ಅಂತ ಹೇಳಿದರು. ಅದ್ರ ಪ್ರಕಾರ ಇದ್ದೀನಿ. ನನ್ನ ಪ್ರಕಾರ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಅವತ್ತು ಏನು ಮಾತು ಕೊಟ್ಟಿದ್ದೋ ಅದ್ರ ಪ್ರಕಾರ ನಡ್ಕಂತಾರೆ. ನನಗೆ ನಂಬಿಕೆ ಇದೆ, ನಾನು ಕೆ ಎಮ್ ಎಫ್ ಅಧ್ಯಕ್ಷ ಆಗ್ತೇನೆ.
ನಾಳೆ ಏನು ಡೇ ಆಗಲ್ವಾ ಸರ್?
ಯತ್ನಾಳವರು ಬಂದಿದ್ದಾರೆ, ಅವರೇನು ನನಗೆ ಅಡ್ಡ ಬರಲ್ಲ. ನನ್ನ ಪ್ರಕಾರ ಮುಖ್ಯಮಂತ್ರಿಗಳೆಲ್ಲ ನಮಗೆಲ್ಲ ಹೈಕಮಾಂಡು, ನಮ್ಮ ಪಕ್ಷದ ಅಧ್ಯಕ್ಷರೆಲ್ಲ ನಮ್ಗೆ high command, Congress party high command, final high command ಏನು ತೀರ್ಮಾನ ತಗೊಂಡ್ರು ನಾವೆಲ್ಲ ಬದ್ಧವಾಗಿರ್ತೀವಿ. ನನಗೆ ಮಾತು ಕೊಟ್ಟಿರೋ ಪ್ರಕಾರ ನಂಬಿಕೆ ಮಾಡ್ತಾರೆ.
ಅಲ್ಲ, ಕಳೆದ ಬಾರಿ ಭೀಮನಾಯಕನಿಗೆ ಮಾತು ಕೊಟ್ಟಿದ್ದು ಕಾರಣ ಏನು? ಈ ಬಾರಿ ಸಮುದಾಯದವರು ಯತ್ನಾಳ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಕಾಂಪೀಟ್ ಮಾಡ್ತಿದ್ದಾರೆ.
ಅಲ್ಲ ಭೀಮ್ ಅಲ್ಲ ಭೀಮಾ ನಾಯಕರಿಗೆ ಯಾಕೆ ಮಾತು ಕೊಟ್ಟರು ಅನ್ನೋದು ನನಗೆ ಗೊತ್ತಿಲ್ಲ.
ನೀವು ಇದ್ದೀರಾ, ಸ ಡಿ ಕೆ ಸುರೇಶ್ ಅವರು ಇದ್ದಾರೆ.
ಮಾತು ಕೊಟ್ಟಿದ್ದೀವಿ ಅಂದರೂ ನಾನು ಸುಮ್ಮನೆ ಇದ್ದೀನಿ. ಇವತ್ತು ಅವ್ರ ಟರ್ಮ್ ಮುಗ್ದಿದೆ, ಈಗ ನನ್ನ ಮಾತಿದೆ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ಹೇಳಿ ಬರ್ರಿ ಬರ್ರಿ ಸರ್, ನಿಮ್ದೆ ನಿಮ್ದೇ ಕ್ಷೇತ್ರ, ಬರ್ರಿ ಸರ್.
ಓಕೆ, ಅಷ್ಟೇ ಅಲ್ವಾ? Thank you.